chamarajanagarದ ಇಂಡಿಗನತ್ತದಲ್ಲಿ ಮರು ಮತದಾನ ನಡೆಯಲಿದೆ. ನಾಳೆ ಬೆಳಗ್ಗೆ 7ರಿಂದ ಸಂಜೆ 6ರವರೆಗೆ ಮರು ಮತದಾನ ನಡೆಯಲಿದೆ. ಏಪ್ರಿಲ್ 26ರಂದು ಮತದಾನದ ವೇಳೆ ಇಲ್ಲಿ ಗಲಾಟೆ ನಡೆದಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಮರು ಮತದಾನ ಮಾಡೋದಕ್ಕೆ ಚುನಾವಣಾ ಆಯೋಗ ನಿರ್ಧರಿಸಿದೆ. ಮತ ಬಹಿಷ್ಕಾರ ಮಾಡಿ ಮತಗಟ್ಟೆ ಧ್ವಂಸವನ್ನ ಮಾಡಿದ್ರು ಇಲ್ಲಿನ ಜನ. ಮೊನ್ನೆ ನಡೆದಂತಹ ಅಂದ್ರೆ ಏಪ್ರಿಲ್ 26ರಂದು ಶುಕ್ರವಾರ ಮತದಾನ ಬಹಿಷ್ಕಾರ ನಡೆಸಿ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿ ಮತಗಟ್ಟೆ ಧ್ವಂಸ ಮಾಡಿದ್ದ ಘಟನೆಗೆ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗ ಈಗ ಮರು ಚುನಾವಣೆ ಮಾಡೋದಾಗಿ, ಮರು ಮತದಾನ ಮಾಡೋದಾಗಿ ಘೋಷಣೆ ಮಾಡಿದೆ.
ಮೂಲಭೂತ ಸೌಕರ್ಯಗಳ ಕೊರತೆಗಳನ್ನು ಮುಂದಿಟ್ಟು ಇಂಡಿಗನತ್ತ ಬೂತ್ ವ್ಯಾಪ್ತಿಯ 5 ಗ್ರಾಮದ ಮತದಾರರು ಚುನಾವಣಾ ಬಹಿಷ್ಕಾರದ ಎಚ್ಚರಿಕೆ ನೀಡಿದ್ದರು.
ಏಪ್ರಿಲ್ 29ರ ಸೋಮವಾರ ಅಂದ್ರೆ ನಾಳೆ ಬೆಳಗ್ಗೆ 7ರಿಂದ ಸಂಜೆ 6ರವರೆಗೆ 146ರ ಮತಗಟ್ಟೆಯಲ್ಲಿ ಮರು ಮತದಾನ ನಡೆಸಲಾಗುತ್ತೆ ಅಂತ ಈಗಾಗಲೇ ಚುನಾವಣಾ ಆಯೋಗ ಈ ಕುರಿತಾಗಿ ಟ್ವಿಟರ್ನಲ್ಲಿ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದೆ.
ಇದ್ದರೂ ಮತದಾನಕ್ಕೆ ಮುಂದಾದಾಗ ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ನಡೆಸಿರುತ್ತಾರೆ ಎಂದು ತಿಳಿದು ಬಂದಿದೆ. ಈ ಸಂದರ್ಭದಲ್ಲಿ ಮೆಂದರೆ ಗ್ರಾಮದ ಬುಡಕಟ್ಟು ಮುಖಂಡ 1 ಮಾದಯ್ಯ, 2 ಶಿವಕುಮಾರು, 3 ಸಣ್ಣಪ್ಪಿ ಹಾಗೂ ಒಂದು ಸಣ್ಣ ಮಗು ಮತ್ತು ಕಡಗಲ ಇವರುಗಳಿಗೆ ತೀವ್ರತರ ನೋವು ಉಂಟಾಗಿದ್ದು ಹಾಗೂ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದಾರೆ ಹಾಗೂ ಅಂಗವಿಕಲತೆಗೆ ಉಂಟಾಗುವ ಸಾಧ್ಯತೆ ಕೂಡ ಇದೆ.
ಶುಕ್ರವಾರದಂದು ಹನೂರು ತಾಲೂಕಿನ ಇಂಡಿಗನತ್ತದಲ್ಲಿ ಮತದಾನಕ್ಕೆ ಅಡ್ಡಿಪಡಿಸಿ ಮತಯಂತ್ರಗಳನ್ನ ಕೆಲವರು ಹಾನಿ ಮಾಡಿದ್ರು. ಈ ಸಂಬಂಧ ಹನೂರು ತಹಶೀಲ್ದಾರ್ ಹಾಗೂ ಚುನಾವಣಾ ಅಧಿಕಾರಿ ಪ್ರತ್ಯೇಕ ದೂರನ್ನ ಕೊಟ್ಟಿದ್ರು. ಇನ್ನು ಮಲೆ ಮಹದೇಶ್ವರ ಬೆಟ್ಟ ಪೊಲೀಸರು 25ಕ್ಕೂ ಅಧಿಕ ಮಂದಿಯನ್ನ ಬಂಧಿಸಿದ್ದಾರೆ.
ಈ ಸಂದರ್ಭದಲ್ಲಿ ಹಲ್ಲೆ ನಡೆಸಿದವರು ಜಾತಿ ನಿಂದನೆ ಮಾತುಗಳನ್ನು ಆಡುತ್ತಾ ಅವ್ಯಾಸ ಶಬ್ದಗಳನ್ನು ಬಳಸಿ ದೌರ್ಜನ್ಯ ನಡೆಸಿರುತ್ತಾರೆ.
ಹಲವರು ಗ್ರಾಮ ತೊರೆದು ಪರಾರಿ ಕೂಡ ಆಗಿದ್ದಾರೆ. ಇನ್ನು ಮೆಂದಾರ ಗ್ರಾಮಕ್ಕೆ ಪೊಲೀಸರು ತೆರಳಿ ಮತದಾನ ಮಾಡುವಂತೆ ಧೈರ್ಯವನ್ನ ಕೂಡ ತುಂಬಿದ್ದಾರೆ.
ಇದರಿಂದ ಮಹಿಳೆಯರು ಮತ್ತು ಮಕ್ಕಳು ಭಯಭೀತರಾಗಿದ್ದು ಅಸುರಕ್ಷತೆಯಿಂದ ಚಿಂತನೆಗೊಳಗಾಗಿದ್ದಾರೆ.
ಹೀಗಾಗಿ ಮರು ಮತದಾನ ಮಾಡೋದಕ್ಕೆ ಚುನಾವಣಾ ಆಯೋಗ ನಿರ್ಧರಿಸಿ ನಾಳೆ ಬೆಳಗ್ಗೆ 7ರಿಂದ ಸಂಜೆ 6ರವರೆಗೂ ನಡೆಯಲಿದೆ.
ಸದರಿ
ಮೆಂದಾರ ಇಂಡಿಗನತ್ತದಲ್ಲಿ 530 ಮತದಾರರಿದ್ದಾರೆ.
ಮೂಲಭೂತ ಸೌಕರ್ಯಗಳ ಕೊರತೆಗಳನ್ನು ಮುಂದಿಟ್ಟು ಇಂಡಿಗನತ್ತ ಬೂತ್ ವ್ಯಾಪ್ತಿಯ 5 ಗ್ರಾಮದ ಮತದಾರರು ಚುನಾವಣಾ ಬಹಿಷ್ಕಾರದ ಎಚ್ಚರಿಕೆ ನೀಡಿದ್ದರು. ಹೀಗಿದ್ದರೂ ಮತದಾರರು ಮತದಾನಕ್ಕೆ ಮುಂದಾದಾಗ ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು
ಮುಂದಾಗದ ಮುಂದಾಗದ ಮುಂದಾಗದೆ.
ಮುಂದಾಡಿಸಿರುತ್ತಾರೆ ಎಂದು ತಿಳಿದು.
ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ. ಸುರೇಂದ್ರ, ಮೊನ್ನೆ ನಡೆದಂತಹ ಮತದಾನದ ಸಂದರ್ಭದಲ್ಲಿ ಗಲಾಟೆ ಆಯಿತು, ಮತದಾನ ಬಹಿಷ್ಕಾರ, ಮತಗಟ್ಟೆ ಧ್ವಂಸ ಎಲ್ಲವೂ ಕೂಡ ನಡೀತು. ಈಗ ಮರು ಮತದಾನ ನಡೆಯಲಿದೆ ನಾಳೆ ಅಂತ ಹೇಳಲಾಗ್ತಾ ಇದೆ. ನಾಳೆಗೆ ಯಾವ್ಯಾವ ರೀತಿ ಸಿದ್ಧತೆಗಳನ್ನ ನಡೆಸಿಕೊಂಡಿದೆ ಚುನಾವಣಾ ಆಯೋಗ, ಗ್ರಾಮಸ್ಥರು ಏನ್ ಹೇಳ್ತಾರೆ, ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಹೌದು, ಮೊದಲು ಶುಕ್ರವಾರ ಮತದಾನ ಬಹಿಷ್ಕಾರ ನಡೆಸಿ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿ ಮತಗಟ್ಟೆಯನ್ನ ಧ್ವಂಸ ಮಾಡಿದ ಘಟನೆಗೆ ಸಂಬಂಧಿಸಿದಂತೆ ಏಪ್ರಿಲ್ 29 ಅಂದ್ರೆ ಸೋಮವಾರ ಮರು ಚುನಾವಣೆಯನ್ನ ನಡೆಸಲು ಈಗಾಗಲೇ ಚುನಾವಣಾ ಆಯೋಗ ಘೋಷಣೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಚಾಮರಾಜನಗರ ಜಿಲ್ಲಾಡಳಿತ ಕೂಡ ಸಕಲ ರೀತಿಯಲ್ಲಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಜೊತೆಗೆ ಇಂಡಿಗನತ್ತ ಮತ್ತು ಮೆಂದಾರೆ ಗ್ರಾಮಗಳಿಗೆ ತೆರಳಿ ಅಲ್ಲಿನ ಸೋಲಿಗ ಜನಾಂಗಕ್ಕೆ ಹಾಗೂ ಅಲ್ಲಿದ್ದಂತವರಿಗೆ ಮತದಾನ ಮಾಡೋಕೆ ಧೈರ್ಯವನ್ನು ತುಂಬಿ ಕೂಡ ಬಂದಿದ್ದಾರೆ. ಏಪ್ರಿಲ್ 29ರ ಸೋಮವಾರದಂದು ಬೆಳಗ್ಗೆ 7ರಿಂದ ಸಂಜೆ 6ರವರೆಗೆ 146ರ ಮತಗಟ್ಟೆಯಲ್ಲಿ ಈ ಮರು ಚುನಾವಣೆಯನ್ನ ನಡೆಸಲಾಗುತ್ತೆ. ಜೊತೆಗೆ ಮಲೆಮಹದೇಶ್ವರ ಬೆಟ್ಟ ಪೊಲೀಸರು ಮತಗಟ್ಟೆ ಧ್ವಂಸ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ 35ಕ್ಕೂ ಅಧಿಕ ಮಂದಿಯನ್ನ ಬಂಧಿಸಿ ಮೆಂದಾರೆ ಗ್ರಾಮದಲ್ಲಿದ್ದಂತ ಹಲವರನಿಗೆ ಮತದಾನಕ್ಕೆ ಮನವೊಲಿಸಿದರೆ, ಜೊತೆಗೆ ಮತದಾನಕ್ಕೆ ನೀವೆಲ್ಲ ಭಾಗವಹಿಸಬೇಕು ಅಂತ ಧೈರ್ಯವನ್ನು ಕೂಡ ತುಂಬಿದರೆ. ಜೊತೆಗೆ ಅಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇನ್ನೇನು ಸಂಜೆ ವೇಳೆಗೆ ಬೂತ್ ಮತಗಟ್ಟೆ ವಸ್ತುಗಳನ್ನ ತೆಗೆದುಕೊಂಡು ಚುನಾವಣಾ ಸಿಬ್ಬಂದಿಗಳು ಅಲ್ಲಿಗೆ ತೆರಳುತ್ತಾರೆ. ಮಧು.
ಎಸ್, thank you Surendra ನಿಮ್ಮೆಲ್ಲ ಮಾಹಿತಿಗಾಗಿ.
ಸಂದರ್ಭದಲ್ಲಿ ಮೆಂದರೆ ಗ್ರಾಮದ ಬುಡಕಟ್ಟು ಮುಖಂಡ ಒಂದು ಮಾದಯ್ಯ, ಎರಡು ಶಿವಕುಮಾರ್, ಮೂರು ಸಣ್ಣಪ್ಪಿ ಹಾಗೂ ಒಂದು ಸಣ್ಣ ಮಗು ಮತ್ತು ಪಡಗಲ ಇವರುಗಳಿಗೆ ತೀವ್ರತರ ನೋವು ಉಂಟಾಗಿದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.